ವಿಶೇಷವಾಗಿ ಕಪಿಲಮ್ಮ ತಾಯಿಯ ಒಂದು ಏನು ಅಲ್ಲಿ ಕಲ್ಯಾಣಿ ಇತ್ತು, ಸುಮಾರು ದಿನಗಳಿಂದ ಹದಗೆಟ್ಟಿತ್ತು. ಅದನ್ನು ಇವತ್ತೆಲ್ಲ ಪೂರ್ತಿ ಜೀರ್ಣೋದ್ಧಾರ ಮಾಡಿ ಗ್ರಾಮಕ್ಕೆ ಲೋಕಾರ್ಪಣೆ ಮಾಡಿ ಒಂದು ಸುಸಜ್ಜಿತವಾದಂಥ ಕಲ್ಯಾಣಿನ ಇವತ್ತು ನಿರ್ಮಾಣ ಮಾಡಿದ್ದೀವಿ. ಅದನ್ನು ಉದ್ದ ಅದರ ಅನಾವರಣ ಲೋಕಾರ್ಪಣೆಯನ್ನು ಇವತ್ತು ಮಾಡಿದ್ದೀವಿ.
ಇವತ್ತಿನ ದಿನ ಮುತ್ಕೂರು ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ.
ಕುಮಾರ್.
ಬಹಳಷ್ಟು ಬಹಳಷ್ಟು ಜನ ದಾನಿಗಳ ಸಹಾಯದಿಂದ, ಬಹಳಷ್ಟು ಗ್ರಾಮಸ್ಥರ ಸಹಾಯಗಳಿಂದ ಕಟ್ಟಿರ್ತಕ್ಕಂಥ ಮಾರಮ್ಮ ದೇ ತಾಯಿ ದೇವಸ್ಥಾನ ಮತ್ತು ಯಲ್ಲಮ್ಮ ದೇವಿಯ ದೇವಸ್ಥಾನ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಹಾಗೆ ಎನ್ ಆರ್ ಇ ಜಿ ಅಡಿನಲ್ಲಿ ಒಂದು ಈ ಹಿಂದೆ ಇದ್ದಂಥ ಕಪಿಲಮ್ಮನ ಬಾವಿಯ ಕಲ್ಯಾಣಿನ ದುರಸ್ತಿ ಮಾಡಿ ಇವತ್ತು ಕಪಿಲಮ್ಮನ ಬಾವಿ ಕಲ್ಯಾಣಿನ ಒಂದು ಜೀರ್ಣೋದ್ಧಾರ ಇವತ್ತು ಪ್ರತಿಷ್ಠಾಪನೆ, ಹಾಗೆ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಆರ್ಚ್ ಒಂದು ಉದ್ಘಾಟನೆ ಮಾಡಿದ್ದೀವಿ.
ಎಲ್ಲ ಕಾರ್ಯಕ್ರಮಗಳನ್ನು ಅದ್ಭುತವಾಗಿ ಮಾಡಿ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಅವರು ಹೇಗೆ ಎಲ್ಲ ಕಾರ್ಯಕ್ರಮಗಳನ್ನ ಚೆನ್ನಾಗಿ ನಡೆಸ್ಕೊಟ್ಟಿರ್ತಾರೆ.
ನಾವು ನಮ್ಮ ಮುತ್ಕೂರು ಗ್ರಾಮದಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಬೇರೆ ಬೇರೆ ದೇವಾಲಯಗಳ ಅಭಿವೃದ್ಧಿ ಕಾಮಗಾರಿ, ವಿಶೇಷವಾಗಿ ಕಪಿಲಮ್ಮ ತಾಯಿಯ ಒಂದು ಏನು ಅಲ್ಲಿ ಕಲ್ಯಾಣಿ ಇತ್ತು, ಸುಮಾರು ದಿನಗಳಿಂದ ಹದಗೆಟ್ಟಿತ್ತು. ಅದನ್ನು ಇವತ್ತೆಲ್ಲ ಪೂರ್ತಿ ಜೀರ್ಣೋದ್ಧಾರ ಮಾಡಿ ಗ್ರಾಮಕ್ಕೆ ಲೋಕಾರ್ಪಣೆ ಮಾಡಿ ಒಂದು ಸುಸಜ್ಜಿತವಾದಂಥ ಕಲ್ಯಾಣಿನ ಇವತ್ತು ನಿರ್ಮಾಣ ಮಾಡಿದ್ದೀವಿ. ಅದನ್ನು ಗುದ್ದ ಅದರ ಅನಾವರಣ ಲೋಕಾರ್ಪಣೆಯನ್ನು ಇವತ್ತು ಮಾಡಿದ್ದೀವಿ. ಅದೇ ರೀತಿ ಗ್ರಾಮದಲ್ಲಿರ್ತಕ್ಕಂಥ ತಾಯಿಗಳ ದೇವಾಲಯಗಳು ಇವತ್ತು ನಾವು ಲೋಕಾರ್ಪಣೆ ಮಾಡಿ ಇವತ್ತು ಪೂಜೆ ಮಾಡಿ ಜನಕ್ಕೆ ಇವತ್ತು ಅರ್ಪಣೆ ಮಾಡಿದ್ದೀವಿ.
Ambedkar Ambed Ambedkar arch
ಅದೇ ರೀತಿಯಲ್ಲಿ ವಿಶೇಷವಾಗಿ ನಮ್ಮ ಕಾಲನಿಯ ಮುಂಭಾಗದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇತ್ತು ಮೊದಲು ಕಾಲನಿ ಒಳಗಡೆ. ಇವತ್ತು ಅದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಆರ್ಚಿನ ಅನಾವರಣ ಕೂಡ ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ಈ ಭಾಗದಲ್ಲಿ ಬೆಳಕಿರಲಿ ಅಂತೇಳಿ ಹೈಮಾಸ್ಟ್ ಲೈಟ್ನ ಉದ್ಘಾಟನೆ ಮಾಡಿ ಸುಮಾರು ಕಾರ್ಯಕ್ರಮಗಳನ್ನ ಇವತ್ತು ನಾವು ವಿಶೇಷವಾಗಿ ನೋಡಿದಂಗೆ ನಮ್ಮ ಅನುಗೊಂಡಳ್ಳಿ ಗ್ರಾಮ ಪಂಚಾಯತಿ, ವಿಶೇಷವಾಗಿ ಮುತ್ಕೂರು ಗ್ರಾಮದಲ್ಲಿ ಬಹುಶಃ ಗ್ರಾಮಕ್ಕೆ ಬೇಕಾದಂಥ ಎಲ್ಲ ಮೂಲ ಸೌಕರ್ಯಗಳ ಕಾಮಗಾರಿಗಳನ್ನ ಇವತ್ತು ಮುಗಿಸಿದ್ದು.
N R E G
ದೊಡ್ಡ ಪ್ರಮಾಣದಲ್ಲಿ ಇವತ್ತು ಗ್ರಾಮಕ್ಕೆ ಚರಂಡಿ ಆಗಿರ್ಬೋದು, ಮೋರಿ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಇವತ್ತು ನರೇಗಾ ಅಡಿಯಲ್ಲಿ ತಗೊಂಡು ಸುಮಾರು ಕೋಟ್ಯಾಂತರ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ ಇವತ್ತು ನರೇಗಾ ಅಡಿಯಲ್ಲಿ ನಾವು ಆಗಿರ್ತಕ್ಕಂಥದ್ದನ್ನು ನೋಡಿದ್ದೀವಿ. ವಿಶೇಷವಾಗಿ ಈ ಭಾಗದಲ್ಲಿ ಮಾದರಿಯಾದಂಥ ಗ್ರಾಮ ಗ್ರಾಮಕ್ಕೆ ಬರಬೇಕಾದಂಥ ಸಂದರ್ಭದಲ್ಲಿ ನಾವು ಮಾತಾಡ್ಕೊಂಡ್ವಿ.
ಒಂದು ಒಂದು ನಾವು ನಮ್ಮ ದೇವಾಲಯ ಆಗಿರ್ಬೋದು ಅಥವಾ ಒಂದು ನಮ್ಮ ದೇ ಮುಸ್ಲಿಮರ ಪೂಜೆ ಮಾಡೋಂಥ ಇಲ್ಲಿ ನಮ್ಮ ಮಸ್ದಿ ಆಗಿರ್ಬೋದು, ಎರಡೂ ಕೂಡ ಅಕ್ಕಪಕ್ಕದಲ್ಲಿ ಯಾವುದೇ ಒಂದು ತೊಂದರೆ ಇರದೆ, ವಿವಾದ ಇರದೆ ಅಣ್ಣ ತಮ್ಮಂದ್ರ ಥರ ಇಟ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಒಳ್ಳೆ ವಾತಾವರಣ ಇರ್ತಕ್ಕಂಥ ಗ್ರಾಮ. ಬರೀ ಮುತ್ಕೂರಲ್ಲ, ನಮ್ಮ ತಾಲೂಕಾದ್ಯಂತ ಈ ರೀತಿಯಾದಂಥ ವಾತಾವರಣ ಇದೆ. ಅಣ್ಣ ತಮ್ಮಂದ್ರ ಥರ ನಾವು ಮಸೀದಿ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಅಕ್ಕಪಕ್ಕದಲ್ಲೇ ಇದ್ಕೊಂಡು ಯಾವುದೇ ವ್ಯಾಜ್ಯಗಳಿಲ್ಲದೆ ನಾವು ಇಟ್ಕೊಂಡು ಬರ್ತಾ ಇದ್ದೀವಿ. ಈ ರೀತಿಯಾದಂಥ ಸಾಮರಸ್ಯ, ಈ ರೀತಿಯಾದಂಥ ಅಭಿವೃದ್ಧಿ ಕಾಮಗಾರಿಗಳು ತಾಲೂಕಾದ್ಯಂತ ನಡೀತಾ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಗ್ರಾಮಸ್ಥರೆಲ್ಲರಿಗೂ ಕೂಡ ಶುಭ ಕೋರ್ತೀನಿ. ಈ ಸಂದರ್ಭದಲ್ಲಿ.
ಇಲ್ಲ, ಇವತ್ತಿನ ದಿನ ಮುತ್ಕೂರು ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ.
ಕುಮಾರ್
ಬಹಳಷ್ಟು ಬಹಳಷ್ಟು ಜನ ದಾನಿಗಳ ಸಹಾಯದಿಂದ, ಬಹಳಷ್ಟು ಗ್ರಾಮಸ್ಥರ ಸಹಾಯಗಳಿಂದ ಕಟ್ಟಿರ್ತಕ್ಕಂಥ ಮಾರಮ್ಮ ದೇ ತಾಯಿ ದೇವಸ್ಥಾನ ಮತ್ತು ಯಲ್ಲಮ್ಮ ದೇವಿಯ ದೇವಸ್ಥಾನ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಹಾಗೆ ಎನ್ ಆರ್ ಇ ಜಿ ಅಡಿನಲ್ಲಿ ಒಂದು ಈ ಹಿಂದೆ ಇದ್ದಂಥ ಕಪಿಲಮ್ಮನ ಬಾವಿಯ ಕಲ್ಯಾಣಿನ ದುರಸ್ತಿ ಮಾಡಿ ಇವತ್ತು ಕಪಿಲಮ್ಮನ ಬಾವಿ ಕಲ್ಯಾಣಿನ ಒಂದು ಜೀರ್ಣೋದ್ಧಾರ ಇವತ್ತು ಪ್ರತಿಷ್ಠಾಪನೆ. ಹಾಗೆ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಆರ್ಚ್ ಒಂದು ಉದ್ಘಾಟನೆ ಮಾಡಿದ್ದೀವಿ, ದ್ವಾರನ ಉದ್ಘಾಟನೆ ಮಾಡಿದ್ದೀವಿ.
ದ್ವಾರ.
ಹಾಗಾಗಿ ಒಂದು ಈ ಭಾಗದಲ್ಲಿ ಮುತ್ಕೂರು ಗ್ರಾಮದ ಒಂದು ಕುಂಬಾರಕೋಟೆ ಅನ್ನೋ ಒಂದು ಭಾಗದಲ್ಲಿ ಸ್ವಲ್ಪ ಕತ್ಲಿದ್ದಿದ್ದರಿಂದ ಅಲ್ಲೊಂದು ಬೆಳಕಿರಲಿ ಅಂತ ಒಂದು ಐಮಾಸ್ಕ್ನ ಒಂದು ಉದ್ಘಾಟನೆ ಮಾಡಿದ್ದೀವಿ. ಹಾಗೂ ದೇವಸ್ಥಾನಗಳ ಜೀರ್ಣೋದ್ಧಾರ ಮತ್ತು ಗ್ರಾಮದ ಅಭಿವೃದ್ಧಿ, ಎಲ್ಲ ದಾನಿಗಳು, ಗ್ರಾಮಸ್ಥರು, ಹೊರಗಡೆಯಿಂದ ಮಾಡಿರ್ತಕ್ಕಂಥ ದಾನಿಗಳು ಎಲ್ಲರ ಸಹಕಾರದಿಂದ ಇವತ್ತು ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಅಣಗೊಂಡಳ್ಳಿ ಹೋಬಳಿಯಲ್ಲಿ ಮಾನ್ಯ ಜನಪ್ರಿಯ ಶಾಸಕರು ಮತ್ತು ಹೋಬಳಿಯ ಎಲ್ಲ ಮುಖಂಡರುಗಳು ಈ ದಿನ ಅಣಗೊಂಡಳ್ಳಿ ಹೋಬಳಿಯಲ್ಲಿ ಪ್ರವಾಸ ಕೈಗೊಂಡು ಮೊದಲನೇದಾಗಿ ಮುತ್ಕೂರಿನಲ್ಲಿ ಏನು ಕಲ್ಯಾಣಿ ಅಂತ ಹೇಳ್ತೀವಿ, ಆ ಕಲ್ಯಾಣಿಯನ್ನು ಶಾಸಕರು ಮತ್ತು ಮುಖಂಡರುಗಳು ಉದ್ಘಾಟನೆ ಮಾಡಿರ್ತಾರೆ. ತದನಂತರದಲ್ಲಿ ಗ್ರಾಮ ದೇವತೆಯಾದಂಥ ಮಾರಮ್ಮ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಕುಂಭಾಭಿಷೇಕವನ್ನು ಈಡೇರಿಸಿರ್ತಾರೆ. ಹಾಗೆ ನಮ್ಮ ಎಸ್ ಸಿ ಕಾಲೋನಿಯಲ್ಲಿ, ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಮುತ್ಕೂರು ಗ್ರಾಮದಲ್ಲಿ ಅದ್ಧೂರಿಯಾಗಿ ಆದಂಥ ಯಲ್ಲಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಕುಂಭಾಭಿಷೇಕವನ್ನು ಅದ್ಧೂರಿಯಾಗಿ ಸಹಕಾರ ನೀಡಿ ಅವರು ಸಹಾಯ ಮಾಡಿ, ಧನ ಸಹಾಯ ಮಾಡಿ ಈ ಒಂದು ಕಾರ್ಯ ಕಾರ್ಯಕ್ರಮವನ್ನು ಹೋಬಳಿ ಮುಖಂಡರ ಮುಖಾಂತರವಾಗಿ ಯಶಸ್ವಿಗೊಳಿಸಿ ಮತ್ತು ಹರ್ಜನ ಕಾಲೋನಿಯಲ್ಲಿ ಕಟ್ಟಿರ್ತಕ್ಕಂಥ ಒಂದು ಅಂಬೇಡ್ಕರ ದ್ವಾರ, ಮುಖ್ಯ ದ್ವಾರವನ್ನು ಉದ್ಘಾಟನೆ ಮಾಡಿ ತದನಂತರದಲ್ಲಿ ನಮ್ಮ ಮುತ್ಸಂದ್ರ ಮತ್ತು ಬೆಳಕೆರೆ ರಸ್ತೆ ಏನಿದೆ ಆ ರಸ್ತೆಯಲ್ಲಿ ಒಂದು I mask ಲೈಟನ್ನು ಉದ್ಘಾಟನೆ ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನು ಅದ್ಭುತವಾಗಿ ಮಾಡಿ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಅವರು ಹೇಗೆ ಎಲ್ಲ ಕಾರ್ಯಕ್ರಮಗಳನ್ನ ಚೆನ್ನಾಗಿ ನಡೆಸ್ಕೊಟ್ಟಿರ್ತಾರೆ. ಅವ್ರಿಗೂ ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮತ್ತು ಪಿ ಡಿ ಒಗಳು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಡೈರೆಕ್ಟರ್ಗಳು ಅಂದರೆ ಗ್ರಾಮ ಪಂಚಾಯತ್ ಸದಸ್ಯರುಗಳೆಲ್ಲ ಹಾಜರಿದ್ದು, ಅವರು ಬಂದಂಥ ಸಮಯದಲ್ಲಿ ಎಲ್ಲರೂ ಹಾಜಿದ್ದು ಅವರನ್ನು ಕಾರ್ಯಕ್ರಮ ಮಾಡೋದಕ್ಕೆ ಯಶಸ್ವಿಗೊಳಿಸುತ್ತಾರೆ. ಅವ್ರಿಗೂ ಮತ್ತು ನಮ್ಮೂರಿನ ಗ್ರಾಮಸ್ಥರಿಗೂ ಮತ್ತು ಹೋಬಳಿಯ ಗ್ರಾಮಸ್ಥರಿಗೂ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ಬೆಸ್ಕಾಂ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ತಾವೇನಿದ್ದೀರಿ ಪ್ರಚಾರ ಮಾಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ಅಂತ, ಮುತ್ಕೂರು. ಇವತ್ತೇನಿದೆ ಮ ನಮ್ಮ ಮಾರಮ್ಮ ತಾಯಿ ಆಗಲಿ, ನಮ್ಮ ಎಲ್ಲಮ್ಮ ದೇವಸ್ಥಾನ ಮತ್ತು ಆರ್ಚ್, ಆಮೇಲೆ ಕಪಿಲಮ್ಮ ದೇವ ಬಾವಿ ಬಾವಿಯ ಒಂದು ಇದು ಕ ಜೀರ್ಣೋದ್ಧಾರ, ಇವೆಲ್ಲ ಅಭಿವೃದ್ಧಿ ನೋಡ್ತಾ ಇದ್ದರೆ ತುಂಬ ಸಂತೋಷ ಆಗ್ತದೆ.
ಜೀರ್ಣೋದ್ಧಾರ.
ನಾವು ಮಾರಮ್ಮ ದೇವಸ್ಥಾನ ಮೊದಲು ನಾವು ಸ್ಟಾರ್ಟ್ ಮಾಡಿದಾಗ ಕೆಲವೇ ಜನ ಇದ್ವಿ. ಅದ್ರ ಜೊತೆಗೆ ಮ- ನಮ್ಮ ಕೃಷ್ಣಣ್ಣವರಾಗಲಿ, ನಮ್ಮ ಶ್ರೀನಿವಾಸ್ ಆಗಲಿ, ಆಮೇಲೆ ರೆಡ್ಡಿ ಗೋಪಾಲ್ ರೆಡ್ಡಿ, ಆಮೇಲೆ ಶೇಖರ್ ಅಣ್ಣವರು, ಆಮೇಲೆ ಗೋವಿಂದಪ್ಪನವರು, ಇವರೆಲ್ಲ ನಿಂತು ನಾವು ಮಾಡ್ತಾ ಇರುವಾಗ ನಮ್ಮ ಸ್ವಂತವರು ಮತ್ತು ನಮ್ಮ ಗ್ರಾಮಸ್ಥರು ಎಲ್ಲ ಬಂದು ನಮ್ಮ ಸಹ ಕೈ ಕೊಡ್ತೀವಿ, ನಮಗೆ ನಿಮಗೆ ಸಹಾಯ ಮಾಡ್ತೀವಿ ಅಂತ ಹಿಂದೆ ನಿಂತ್ಕೊಂಡು ಬೆನ್ನೆಲುಬಾಗಿ ನಮ್ಮ ದೇವಸ್ಥಾನಗಳಾಗಲಿ ಊರ ಅಭಿವೃದ್ಧಿಗಾಗಿ ಆ, ಎಲ್ಲ ಡೆವಲಪ್ಮೆಂಟ್ಗೆ ಎಲ್ಲ ಸಹಾಯ ಮಾಡಿದ್ರು. ಇದೆಲ್ಲ ಹೇಳ್ತಾ ಇದೆಲ್ಲ ನೋಡ್ತಾ ಇದ್ದರೆ ನಮ್ಮ ನಮ್ಮ ಹಳ್ಳಿಯಲ್ಲಿ ತುಂಬ ಸಂತೋಷ ಆಗ್ತದೆ ನಮಗೆ. ಈ ಹಳ್ಳಿ ಬಂದು ಯಾರೋ ನೋಡಿದ ತಕ್ಷಣ ಮುತ್ಕೂರು ಗ್ರಾಮ ಯಾವ ಥರ ಮಾದರಿ ಥರ, ಮೊದಲು ಮುತ್ಯಾಲಪೇಟೆ ಅಂತ ಹೆಸರಿತ್ತು, ಆ ಮುತ್ಯಾಲಪೇಟೆಗೆ ಮತ್ತೆ ಏನೋ ಮತ್ತೆ ಆ ಹೆಸರು ಬರ್ತಾ ಇದೆ ಅಂತ ನಮಗೆ ಇದು ನೆನಪಾಗ್ತಾ ಇದೆ. ಇದು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.